ಭಾಗದ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಒಂದು ಜಿಲ್ಲಾಧಿಕಾರಿಗಳು ಒಂದು ಮನವಿ ನೀಡಿದ್ವಿ ಮನವಿ ಉದ್ದೇಶ ಅಂತಂದ್ರೆ ಮೈಕ್ರೋ ಫೈನಾನ್ಸ್ ಒಂದು ಹಾವಳಿ ಇವತ್ತು ರಾಜ್ಯದೊಳಗೆ ಹೆಚ್ಚಾಗೈತಿ ಯಾಕಪ್ಪ ಅಂತಂದ್ರ ಇವತ್ತು ರಾಜ್ಯ ಸರ್ಕಾರ ಕೂಡ ಮೈಕ್ರೋ ಫೈನಾನ್ಸ್ ಒಂದು ಕಡಿವಾಣ ಹಾಕ್ಬೇಕಂತ ಹೇಳಿ ಒಂದು ಸುಗ್ರೀವಾಜ್ಞೆ ಹೊಡಿಸಿದೆ ಯಾವ್ದೋ ಒಂದು ಫೈನಾನ್ಸ್ ಒಳಗ ಸಾಲ ತಗೋಬೇಕಂತ ವ್ಯಕ್ತಿಗಳಿಗೆ ಇವತ್ತು ಅಪಾಯಿಂಟ್ಮೆಂಟ್ ತಗೋದಾರ ಯಾಕಪ್ಪ ಅಂತಂದ್ರ ದಿನನಿತ್ಯ ಅವರಿಗೆ ಟಾರ್ಚರ್ ಕೊಡೋದಾಗಿರ್ಬೋದು ದಿನನಿತ್ಯ ಅವ್ರ ಮನೆಗೆ ಹೋಗಿ ಕಿರುಕುಳ ಕೊಡ್ತಕ್ಕಂತ ಒಂದು ವ್ಯವಸ್ಥೆನೇ ಇವತ್ತು ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದಾರ ಅವ್ರಿಗೆ ಸೋಂಕು ಬ್ಯಾಡ ಅಂತಿಲ್ಲ ಆದ್ರ ಸರ್ಕಾರದ ಏನೋ ಸುತ್ತೋಲಿ ಇರ್ತೈತಿ ಆರ್ ಬಿ ಐ ನಿಯಮವನ್ನು ಕೂಡ ಇವರು ಉಲ್ಲಂಘನೆ ಮಾಡ್ತಾ ಯಾಕಂತ ಯಾಕಂತಂದ್ರ ಅದಾದಂತ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ಇವತ್ತು ರಾಜ್ಯ ಸರ್ಕಾರ ಹೊತ್ತು ಹೋಗ್ಬೇಕು ಯಾವ್ದಾರ ಅದ ಇವತ್ತು ಏನಪ್ಪಾ ಮೈಕ್ರೋ ಫೈನಾನ್ಸ್ ಗಳಿಂದ ಇವತ್ತು ಸುಮಾರು ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಾರ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಂತ ರೈತರ ರೈತರದಲ್ಲ ಅವ್ರಿಗೆ ಫೈನಾನ್ಸ್ ಗಳ ಇವತ್ತು ಇಪ್ಪತ್ತ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ನಮ್ಮ ಸಂಘಟನೆದ ಒಂದು ಆಗ್ರಹ ಐತಿ ಒಂದ್ ವೇಳೆ ಇದೇ ತರನಾದ ಮುಂದಿನ ಸನ್ನಿವೇಶ ಒಳಗ ದಿನಮಾನ ಒಳಗ ಅದು ಮೈಕ್ರೋ ಫೈನಾನ್ಸ್ ಇದೇ ತರಹದ ಏನಾರ ಒಂದು ಹಾವಳಿ ಹೆಚ್ಚಾಕ್ ಅಂತ ನಮ್ಮ ಕರೋನಾ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ತಮ್ಮ ಮೈಕ್ರೋ ಫೈನಾನ್ಸ್ ಗಳಿಗೆ ನುಗ್ಗಿ ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಸಂಘಟನೆ ಪರವಾಗಿ ಮಾಡ್ತಂತೇ ಈ ಮಾಧ್ಯಮದ ಮೂಲಕ ಎಚ್ಚರಿಕೆ ನಡೀತಾ ಇದ್ದೀನಿ ರೈತರು ಸಲ ರೈತರು ಪಾಪ ಈಗ ಮೈಕ್ರೋ ಫೈನಾನ್ಸ್ ಸಾಲ ಮಾಡಿ ಅವರು ಒಂದ್ ಸರಿಯಾಗಿ ಒಂದು ತುಂಬುದಾರಕ್ಕಾಗಿ ಅವು ಆತ್ಮಹತ್ಯೆ ಮಾಡ್ಕೊಳ್ತಾವು ಮತ್ತೆ ಇನ್ನೊಂದು ಈಗ ಇವು ಬಡ ಜನರು ಇವರು ಈಗ ಸಾಲ ಮಾಡಿ ಕಿಸಿಂದ ಒಂದೊಂದು ಒಂದೊಂದು ಪಾಪ ಅವ್ರಿಗೆ ತುಂಬುದಂತ ಪರಿಸ್ಥಿತಿ ಇರ್ತೈತಿ ಆದ್ರೂ ಅಂತ ಟೈಮ್ ದಾಗ ಇವರು ಒತ್ತಡ ಕಿರ್ಕೊಳ್ಳು ಇವ್ ಹೋಗಿ ಮನಿ ಜಪ್ತಿ ನೋಡುದು ಈಗ ಪಾಪ ಒಂದ್ ಎಮ್ಮೆ ಅವ್ರ ಜೀವನ ತೋಟ ಒಂದು ಎಮ್ಮೆ ಸಾಕಿರ್ತಾರ ಆ ಎಮ್ಮಿ ಹುತ್ಕೊಂಡ್ ವಾದ್ನಿ ಇಂತ ಒಂದು ಇದನ್ ಮಾಡಕೋಕತ್ತಾರಲ್ಲ ಇದು ಯಾಕಂದಿ ಒಂದು ಪಾಪ ಇದು ಭಯಾನಕ ಒಂದು ದೃಶ್ಯ ಇದು ಯಾಕಂದ್ರೆ ಈಗ ಸರ್ಕಾರ ಈಗಾಗಲೇ ಎಚ್ಚೆತ್ತುಕೊಂಡು ಒಂದು ಸುರೀ ಸುಗ್ರೀವಾರ್ಡ್ ವಸೇತಿ ಆದ್ರೂ ಕೂಡ ಒಂದು ನಮ್ ಕರ್ನಾಡು ರಕ್ಷಣೆ ತಿಂದ್ರ ನಾವು ಏನ್ ಕೇಳ್ಕೋ ಅಂತಂದ್ರ ಈಗ ವಿ ಜಾರಿಗೆ ಬರಬೇಕು ಯಾಕಂದ್ರೆ ಈ ಇಂತ ಅನೇಕ ಬಡಪಾಯಿ ಜನ ಪಾಪ ರೈತರಾಗಲಿ ಬಡವರಾಗಲಿ ಹಿಂದೂ ಬಡವರಾಗಲಿ ಎಲ್ಲರಿಗೂ ಒಂದೇನಾಯ್ತಂದ್ರ ಯಾಕಂದ್ರೆ ಈ ಒಂದು ಫೈನಾನ್ಸ್ ಅವ್ರ ಪಾಪ ಏನೋ ಒಂದು ಜೀವನ ಉಪಯೋಗಕ್ಕಾಗಿ ಏನೋ ಬಾಳೆ ಸಾಗಿಸು ಸಲ ಒಂದ್ ಏನೋ ಸಾಲ ಸುಲಭ ಮಾಡಿ ಏನೋ ಮಾಡ್ಕೊಂಡಿರ್ತಾರ ಅದಕ್ಕ ಯಾಕಂದ್ರೆ ಅವ್ರು ಪಾಪ ಬೇರೆ ಒಂದು ದೊಡ್ಡ ದೊಡ್ಡ ಬಿಸಿನೆಸ್ ಅಲ್ಲಿ ದೊಡ್ಡ ದೊಡ್ಡ ಸಹಕಾರ ಒಂದು ಅವರಿಗೆ ಅದಕ್ಕೆ ಪಾಪ ಏನೋ ಮಾಡ್ಕೊಂಡ ಇದನ್ನ ಹೇಳ್ತಾರೋ ಅಂತವ್ರಿಗೆ ಒಂದ್ ಇಂಥ ಕಿರುಕು ಕೊಡಬಾರ್ದು ಅಂತ ಹೇಳ್ತೀನಿ ನಮ್ ಸಂಘಟನೆ ಮುಖಾಂತರ ನಾವು ಈ ರಾಜ್ಯ ಸರ್ಕಾರಕ್ಕೆ ಈ ಜಿಲ್ಲಾ ಜಿಲ್ಲಾಧಿಕಾರಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ನಾವೊಂದ್ ಮನವಿ ಕೊಡ್ತಾ ಇದೀವಿ ಮುಂದೆ ಈಗ ಮುಂದೆ ಇದೇ ಟೈಮ್ ನಿಂತ ಸರಿ ನಿಲ್ಲ ಅಂತಂದ್ರ ಮುಂದ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಂತ ನಮ್ಮ ಸಂಘಟನೆ ಮುಖಾಂತರ ನಾವು ಹೇಳ್ಕೊಟ್ಟಿವಿ